ಸರ್ಕಾರದಿಂದ ಬಂದಂಥ ಯೋಜನೆಗಳೆಲ್ಲ ಇದು ಮಾಡಿಸ್ಲತ್ತೀವಿ. ಕೆಲಸ ಸ್ಟಾರ್ಟ್ ಆಗಿದೆ ನಮ್ಮಲ್ಲಿ. ನರೇಗಾ ಆಗಲಿ, ಪ್ರಧಾನಮಂತ್ರಿ ಮನೆಗಳು ಆಗ್ಯಾವ. 200 ಮನೆಗಳದಾಗ 100 ಮನೆ ಸ್ಯಾಂಕ್ಷನ್ ಆಗಿದಾವ. ಅವು SC ST beneficiary ಇಲ್ಲ ಅದ್ರಾಗ ಲಿಸ್ಟ್ನಾಗ. ಹಂಗಾಗಿ ಅವು ಜನರಲ್ಲು ಮೈನಾರಿಟಿ ಅಷ್ಟೇ ಬಂದವ. ಒಂದು 10 ಜನ SC, 10 ಜನ ST ಬಂದವ. ಬಾಕಿ ಇನ್ನೂ ಇಲ್ಲ. ಅನ್ಲಿಮಿಟೆಡ್ ಇದಲ್ಲ, ವಾಪಸ್ ಕಳ್ಸು ಅಂತ ಹೇಳಿ, ಅನ್ಎಲಿಜಿಬಲ್ ಈ ಕಡೆ. ಮತ್ತೀಗ ನರೇಗಾದರ ಕೆಲಸ ಮಾಡೀವಿ. ನಾಲ ಹೂಳೆತ್ತೋದು, ದನದ ಕೊಟ್ಟಿಗೆ ಕಟ್ಸೋದು, ನಾಲಿ CC ಚರಂಡಿ.
ಓಕೆ, ಸ್ವಲ್ಪ ಕ್ಲೋಸ್ ಮಾಡ್ರಿ ಸರ್. ಹೇಳಿ.
ಈಗ ನಮ್ಮ ಬಾಡಿ ತೊಗೊಂಡೇ ಕೆಲಸ ಮಾಡಿಸ್ತೀವಿ ಎಲ್ಲ. ನಾವು ಒಬ್ಬರೇ PDOನೇ ಮಾಡ್ಬೇಕಂತೇನಿಲ್ಲ. ಮೆಂಬರ್ಸ್ ಎಲ್ಲ ಯಾರ್ದು ಸಮಸ್ಯೆಗಳು ತೊಗೊಂಡ್ ಬರ್ತಾರ, ಆ ಸಮಸ್ಯೆ ಸ್ಪಂದನೆ ಮಾಡಿ ಕೆಲಸ ಮಾಡ್ತೀವಿ. ಅವ್ರ ಥ್ರೂನೇ, ಅಧ್ಯಕ್ಷರ ಥ್ರೂನೇ, ನಾವೇನಿದಿಲ್ಲ. ಯಾರಿಗೆ ಭೀ ಬೇಕಾದ್ರೆ ಮನೆ ಆದ್ರೆ ಮನೆ ಯೂಸ್ ಮಾಡಿದೆವು. ಮಳೆ, ಈ ಮನೆ ಮಳೆ ಬಿತ್ತಲ್ಲ, ಮಳೆ ಒಂದು ಮನೆ ಬಿದ್ದದ, ಅದಕ್ಕೂ ತಲಾಟಿಗೆ ಅವರಿಗೆಲ್ಲ ಕರೆಸಿ ಫೋಟೋ ಹೊಡ್ಸಿ ಕಳ್ಸ್ಕೊಟ್ಟಿವಿ.
Okay sir.
ಅದ ವಾಟರ್ ಸಪ್ಲೈ, ಅದು ಕೆಲಸ ಸ್ಟಾರ್ಟ್ ಅದ, ಇನ್ನ ಪೂರ ಕಂಪ್ಲೀಟ್ ಆಗಿಲ್ಲ.
ಓಕೆ.
ನಮ್ಮ ಔರಾದ್ ಎಸ್ ಗ್ರಾಮದ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಎಲ್ಲ ಭೈರ್ನಹಳ್ಳಿ ಆಗಲಿ ಅಥವಾ ಔರಾದ್ ಎಸ್ ಆಗಲಿ, ಒಂದು
ಬರ್ತಕ್ಕಂಥ ಔರಾದಿ ಭೈರನಹಳ್ಳಿ ತಾಂಡ.
ಒಂದು ಲೈಟ್ ಆಗಲಿ, ಒಂದು ನೀರಾಗಲಿ, ಯಾವುದೇ ಸಮಸ್ಯೆ ಇಟ್ಟಿಲ್ಲ. ಒಂದು ನಾಲಿ ಆಗಲಿ, ಏನಪ್ಪ ಅಂದ್ರೆ 24 ಗಂಟೆದ ಒಳಗಾಗಿ ನೀರು ಕೊಟ್ರ, ಒಂದು 12 ತಾಸ್ದಾಗ ಲೈಟ್ ಹಾಕ್ಸ್ಯಾರ. ಮಾನ್ಯ ಅಧ್ಯಕ್ಷರು ಯಾವುದೇ ಒಂದು ಸ್ಪಂದನೆ ಕೊಟ್ಟು ಕೆಲಸ ಮಾಡ್ಯಾರ್ರಿ. ಮಾಡಿದ್ದಕ್ಕೆ ಮಾಡ್ಯಾರಂತ ಹೇಳ್ಬೇಕಾಯ್ತದ. ನಮ್ದು ವಿರೋಧ ಇದ್ರೂ ಕೂಡ ಅದಕ್ಕೆ ಮಾಡಿದ್ದಕ್ಕೆ ಮಾಡ್ಯಾರಂತ ಹೇಳ್ಬೇಕಾಯ್ತದ ಹೊರತು ಇಲ್ಲ ಅಂತ ಹೇಳಕ್ ಆಗಲ್ಲ.
ಓಕೆ, ತಮ್ಮ ಹೆಸರು?
ನನ್ನ ಹೆಸರು ಶಂಕರ್ ಸಿದ್ಧ ಅಂತ ಹೇಳಿ.
Okay, thanks. ಅಧ್ಯಕ್ಷರಾಗಿ ತಮ್ಮ ಸ್ವಪರಿಚಯ ಹಾಗೂ ಔರಾದ್ ಎಸ್ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿರ್ತಕ್ಕಂಥ ವಿಶೇಷತೆ ಬಗ್ಗೆ ತಾವೇನು ತಿಳಿಸ್ಕೊಡ್ತೀರಾ?
ನಮ್ಮ ಪರಿಚಯ ಮೊದಲು. ವೆಂಕಟರೆಡ್ಡಿ ವೇಮಿರೆಡ್ಡಿ ಪೋಗಲ್, ಔರಾದ್ ಎಸ್ ಗ್ರಾಮ ಪಂಚಾಯತ್. ನನ್ನ ಅವಧಿ ಸ್ಟಾರ್ಟ್ ಆಗಿದ್ದು ಡಿಸೆಂಬರ್ನಿಂದ, ಡಿಸೆಂಬರ್ 13, 2024ರಿಂದ.
ಓಕೆ, ನಿಮ್ಮ ಈ ಔರಾದ್ ಎಸ್ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಪ್ರಸಿದ್ಧತೆ ಅಂದ್ರೆ ಏನು? ಸೊ ಔರಾದ್ ಎಸ್ ಬಂದ ತಕ್ಷಣ ಏನು ವಿಚಾರಗಳೆಲ್ಲ ನೋಡ್ಬೋದು? ಹೇಗಿದೆ ನಿಮ್ಮ ಔರಾದ್ ಬಗ್ಗೆ?
ಪ್ರಸಿದ್ಧತೆ ಅಂತ ಏನಿಲ್ಲ, ಇಲ್ಲಿ ದೇವಾಲಯಗಳಿಲ್ಲ, ಅದೇಂತ ಏನು ಹೇಳ್ಕೊಂಡು ಏನಿಲ್ಲ.
ಯೂಸ್ ಮಾಡಿ.
ಇಲ್ಲಿ ಆದ್ಯತೆ ಕೃಷಿಗೆ ಜಾಸ್ತಿ ಇದೆ. ಇಲ್ಲಿ ನೀರಾವರಿ ಜಮೀನು ಜಾಸ್ತಿ. ನೀರಾವರಿ ಜಾಸ್ತಿ ಕಬ್ಬು ಬೆಳೆಗೆ ಇಲ್ಲಿ ಪ್ರೋತ್ಸಾಹ ಇದೆ. ಜನರು ಕಬ್ಬು ಬೆಳೆಗೆ ಆಸಕ್ತರಿರ್ತಾರೆ. ಮತ್ತು ಈಗ ಈ ಹಾರ್ಟಿಕಲ್ಚರ್ ಕಡಿಮೆ ಇದೆ ನಮ್ಮ ಹತ್ರ. ಈಗ ಇವಾಗ ಇವಾಗ ಸುಧಾರಣೆ ಬರ್ತಾ ಇದೆ ಹಾರ್ಟಿಕಲ್ಚರ್. ಪ್ರಾಮುಖ್ಯ ಮುಖ್ಯ ಬೆಳೆ ಅಂದ್ರೆ ನಮ್ಮಲ್ಲಿ ಇರೋದಂದ್ರೆ ಕಬ್ಬೆ. ವ್ಯವಸಾಯ ಕೃಷಿ ಬಗ್ಗೆ ಹೇಳ್ಬೇಕಂದ್ರೆ. ಮತ್ತೀಗ ಈಗ ಸ್ಕೂಲು ಸ್ವಚ್ಛ ಸ್ಕೂಲ್ ಅಂತಂದ್ರೆ ವಿದ್ಯಾಭ್ಯಾಸಕ್ಕೆ ಹೋಗ್ಬೇಕಾದ್ರೆ ಸ್ಕೂಲು ನಮ್ಮಲ್ಲಿ ಪ್ರೈಮರಿ ಸ್ಕೂಲು ಕನ್ನಡ ಮಾಧ್ಯಮ ಇದೆ, ಇಂಗ್ಲೀಷ್ ಮೀಡಿಯಂ ಕಡೆಯಿಂದ ನಮ್ಮ ಊರಲ್ಲಿ ಪ್ರಾಮುಖ್ಯತೆ ಏನಿದೆ ಅಂದ್ರೆ ಮೇನ್ ಅಂದ್ರೆ ಎಲ್ಲ ಮಕ್ಕಳು ವಿದ್ಯಾಭ್ಯಾಸಕ್ಕೆ ಹೊರಗೆ ಹೋಗ್ತಾ ಇದ್ದಾರೆ. ಪ್ರಾಮುಖ್ಯತೆ ಅಂತ ಹೇಳೋಕೆ ನಮ್ಮಲ್ಲಿ ಯಾವುದು ಸ್ಕೂಲ್ ಇಲ್ಲ, ಆಂಗ್ಲ ಮಾಧ್ಯಮ ಸ್ಕೂಲ್ ಇಲ್ಲ ನಮ್ಮೂರಿಗೆ.
ಸ್ವಲ್ಪ ಯೂಸ್ ಮಾಡಿ.
ಆಂಗ್ಲ ಮಾಧ್ಯಮ
ವಿಚಾರದಲ್ಲಿ ತಾವು ಹೇಳಿದ್ರಿ. ಸೊ ಊರಿನ ವಿಚಾರದಲ್ಲಿ ಬಂದ್ರೆ ತಾವು ಇವತ್ತು ಅಧ್ಯಕ್ಷರಾಗಿ ತಮ್ಮ ಊರ ಸೇವೆ ಮಾಡೋದಕ್ಕೋಸ್ಕರ ಯಾವ ರೀತಿ ತಮ್ಮ ಒಂದು ಸೇವೆ ಮತ್ತು ತಮ್ಮ ಒಂದು ರಾಜಕೀಯ ಜರ್ನಿ ಆರಂಭವಾಯಿತು, ತಮ್ಮ ಬಗ್ಗೆ ಏನು ಹೇಳ್ಕೊಳ್ತೀರಿ?
ನಮ್ಮ ಬಗ್ಗೆ ಏನಿಲ್ಲ, ಜನ ಊರು ಸುಧಾರಣೆ ಮಾಡಬೇಕು, ಆಗಲಾರ್ದಂಥ ಕೆಲಸಗಳು ಮಾಡಬೇಕು, ಮತ್ತೆ ಸರ್ಕಾರದ ಸೌಲಭ್ಯಗಳನ್ನು ಜನರಿಗೆ ಸರಿಯಾಗಿ ಒದಗಿಸ್ಕೊಡ್ಬೇಕು. ಮತ್ತೆ ಇವೇ ಏನಿದೆ ಅಂದ್ರೆ ಪ್ರಾಮುಖ್ಯತೆ ಊರಿಂದ ಮೊದಲೇ ಎಲ್ಲ ಇವು ನಾಲಿ ಇವೆಲ್ಲ ಎಲ್ಲ ಸರಿಯಾಗಿ ಆಶ್ರಯಿಸ್ತಿದ್ವು ಅಂದ್ರೆ ಕೆಲ ಸುಧಾರಣೆ ತರಬೇಕು. ಮೊದಲು ಏನೋ ಅನಿಸ್ತಿತ್ತು ಹೊರಗಿದ್ದಾಗ, ಹಿಂಗೆಲ್ಲ ತೊಂದರೆ ಆಗ್ತಾ ಇದೆ, ನಾವು ಬಂದ್ರೆ ಮಾಡ್ಬೋದಾಗಿತ್ತು ಏನೋ ಅಂತೇಳಿ ಜನರು ನಮ್ಗೆ ಆ ಹೋಪ್ಲಿಂದ ಇದು ಮಾಡಿದ್ರೆ, ಎನ್ಕರೇಜ್ ಮಾಡಿದ್ರೆ ನಾವು ಅದೇ ಇದ್ರ ಮೇಲೆ ಬಂದೇವು ರಾಜಕೀಯದಾಗ. ಈಗ ನಾವು ಮಾಡೋಂಥ ಕೆಲಸ ನಮ್ಗೆ ಸ್ವಲ್ಪ ನೆಮ್ಮದಿ ಇದೆ. ನಾವು ಜನರು ಮಾಡಿದ ಜನರಿಗೆ ಏನು ಆಸೆ ಹೇಳಿವಿ ಅದ್ರ ಪ್ರಕಾರ ಕೆಲಸ ಮಾಡಿದ್ದೀವಿ. ಈಗ ಪ್ರಾಮುಖ್ಯತೆ ಏನಿದೆ ಅಂದರೆ ಇವು ಒಳಚರಂಡಿ ಇವೆಲ್ಲ ಭಾಳ ನಮ್ಮ ಹದಗೆಟ್ಟಿವಿದ್ದು ಮೊದಲಿನ. ಈಗ ಮೊದಲು ಯಾವಾಗ ಮಾಡಿದ್ರೆ ಏನು, ಈಗ ಈಗ ನಾವು ನಮ್ಮ ಕೈ ಮೇಲೆ ಮಾಡಿಸಿದ್ವಿ, ಅದು ನಾವು ಹೆಮ್ಮೆ ಹೇಳ್ಕೊಬೋದು.
ಓಕೆ ಸರ್, ಈಗ ನಾನು ಫಸ್ಟು ಈಗ ತಾವು ಅಧ್ಯಕ್ಷರಾದ ತಕ್ಷಣ, ಅಧ್ಯಕ್ಷರಾಗೋದಕ್ಕಿಂತ ಮುಂಚೆ ಚುನಾವಣೆ ಸಂದರ್ಭದಲ್ಲಿ ಕೆಲವೊಂದಿಷ್ಟು ಭರವಸೆಗಳನ್ನ ಇಟ್ಟಿರ್ತೀರಿ. ಆ ಭರವಸೆಗಳ ಪ್ರಕಾರ ಇವತ್ತು ತಾವು ಪ್ರಥಮವಾಗಿ ಯಾವ ಕೆಲಸ ನೀವು ಪೂರ್ಣಗೊಳಿಸಿದ್ರಿ? ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ತಮ್ಮಿಂದಾದಂಥ ಮಾದರಿ ಕೆಲಸ ಅಂತಂದ್ರೆ ಏನು?
ನಮ್ಮಿಂದ ಆಗಿದೆ ಅಂದ್ರೆ ಒಂದು ನಾವು ಪಂಚಾಯತಿ ಭರವಸೆ ಅಂತಂದ್ರೆ ಒಂದು ಪ್ರಾಥಮಿಕ ಚಿಕಿತ್ಸೆ ಇದ್ದಿಲ್ಲ ನಮ್ಮಲ್ಲಿ, ಪ್ರಾಥಮಿಕ ಆರೋಗ್ಯ ಕೇಂದ್ರ ಇದ್ದಿಲ್ಲ. ಅದ್ರದ್ದು ಮುಖ್ಯ ಮೂಲ ಉದ್ದೇಶ ಕಡೆಯಿಂದ ನಾವು ಬಂದಿದ್ದು ರಾಜಕೀಯದಲ್ಲಿ, ಈ ಪ್ರವೇಶ ಮಾಡಿದ್ದು ಪಂಚಾಯತ್ಗೆ. ಅದ್ರ ಕಡೆಯಿಂದ ನಾವು ಭರವಸೆ ಈಡೇರಿಸ್ಕೊಳ್ಳೋಕೆ ಮೊದಲು ಅದ್ರ ವ್ಯವಸ್ಥೆ ಮಾಡಿದ್ವಿ. ನಾವು ಬಂದ್ಮೇಲೆ ಅದರದ್ದೇ ಪ್ರಾಮುಖ್ಯತೆ ಕೊಟ್ಟು ಅದನ್ನು MLA ಅವರಿಗೆ ಹಿಡ್ಕೊಂಡು ಶಾಸಕರಿಗೆ ತಂದು ಜಾಗ ಎಲ್ಲ ತೋರಿಸಿ ಅದ್ರದ್ದು ಪರ್ಮಿಷನ್ ತಗೊಳ್ಳೋಕ್ಕೆ DH ಅವರಿಗೆಲ್ಲ ಕೊಟ್ಟು ಲೆಟರ್ ಎಲ್ಲ ಕೊಟ್ಟು ಇದು ಮಾಡ್ಕೊಂಡಿದ್ದೀವಿ. ಈಗ ಆಲ್ಮೋಸ್ಟ್ ಆಲ್ ಒನ್ ಮಂತ್, ಒಂದು ತಿಂಗಳದಾಗ ಸ್ಟಾರ್ಟ್ ಆಗ್ತದೆ ನಮ್ಮ ಪ್ರಥಮ ಚಿಕಿತ್ಸೆ, ಪ್ರಥಮ ಆರೋಗ್ಯ ಕೇಂದ್ರ.
ಆರೋಗ್ಯ ಕೂಡ ಬಹಳ ಒತ್ತು ಕೊಡ್ತಾ ಇದ್ದೀರಿ ಅಂತ ನಂಗೆ. ಸರ್, ಈಗ ಒಂದು ನಿಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬಂದ್ರೆ ಯಾವುದೇ ಒಂದು ಯೋಜನೆ ಬಳಸ್ಕೊಳ್ಳೋದೇ ಪ್ರಥಮವಾಗಿ ಹೆಚ್ಚು ಆದ್ಯತೆ ಕೊಡ್ತಕ್ಕಂಥದ್ದು ನರೇಗಾ ಯೋಜನೆ. ಈ ನರೇಗಾ ಯೋಜನೆ ಯಾವ ರೀತಿ ಸದ್ಬಳಕೆ ಮಾಡ್ಕೊಂಡ್ರಿ, ಎಷ್ಟು ಅನುದಾನ ಬಳಕೆ ಮಾಡ್ಕೊಂಡ್ರಿ, ಹೇಗೆಲ್ಲ ಸಾರ್ವಜನಿಕರ ಅನುಕೂಲತೆಯಲ್ಲಿ ಕೆಲಸಗಳನ್ನ ಮಾಡಿದ್ರಿ ಅಂತ?
ಈ ನರೇಗಾ ಎನರ್ಜಿ ಕೆಲಸ ಅಂತಂದರೆ ಅದರಿಂದ ನಾವು ವೇಜಸ್ ಕೆಲಸ ಹಚ್ಚಿ ಜನರಿಗೆ ಆದಷ್ಟು ನಮ್ದೆಲ್ಲ ಸುತ್ತಮುತ್ತಲಿನೆಲ್ಲ ಶುದ್ಧೀಕರಣ ಮಾಡ್ಕೊಂಡಿದ್ವಿ, ಊರು ಸುತ್ತಮುತ್ತ ಇದ್ದಿದ್ದೆಲ್ಲ. ಮತ್ತು ಈ ನಾಲಾ ಟರ್ನಿಂಗ್ ಇವೆಲ್ಲ ಹೂಳೆತ್ತದು, ಮತ್ತು ಇವೆಲ್ಲ ಏನಂತಂದ್ರೆ CC ಚರಂಡಿನೂ ಮಾಡಿಸಿದ್ವಿ ಅದರಲ್ಲಿ ನರೇಗಾ ಎನರ್ಜಿನಿಂದ ವೇಜಸ್ ಇದು ಮಾಡಿಸಿದ್ವಿ. ಈಗ ಅದ್ರ ನಾವು ನರೇಗಾ ಸಂಪೂರ್ಣ ಮಾಡಿದ್ದು ಅಂದ್ರೆ ನಮ್ಮ ಊರ ಕಡೆಯಿಂದ ಅಂದ್ರೆ ಮೊದಲು ಚರಂಡಿನ ವ್ಯವಸ್ಥೆ ಮಾಡ್ಕೊಂಡಿದ್ವಿ ನರೇಗಾದ.
ಸ್ವಚ್ಛತೆ ಕೂಡ.
ಸ್ವಚ್ಛತೆ ಕೂಡ.
ಸ್ವಚ್ಛತೆ ಯಾವ ರೀತಿ ನಿರ್ವಹಣೆ ಮಾಡ್ತೀರಿ, ಅದರಲ್ಲೂ ಕೂಡ ಸಾರ್ವಜನಿಕರು ಯಾವ ರೀತಿ ಸಹಕಾರಗಳನ್ನ ನೀಡಬೇಕಾಗಿರುತ್ತೆ?
ಸಹಕಾರ ಅಂದ್ರೆ ನಾವು ಮಾಡೋಂಥ ಕೆಲಸಕ್ಕೆ ಎಲ್ಲರೂ ಸ್ವಲ್ಪ ಒಪ್ಪಿಗೆ ತಗೊಂಡು ಮಾಡಿದ್ರೆ ಸಹಕಾರ ಸಿಗುತ್ತೆ. ಎಲ್ಲರೂ ಸಹಕಾರ ಮಾಡಿದಾರೆ ಅಂತೇಳಿ ಎಲ್ಲ ಕೆಲಸ ಆಗಿದೆ.
ಸೊ ಓಕೆ ಸರ್, ನಿಮ್ಮ ಒಂದು ಪಂಚಾಯತಿ ವ್ಯಾಪ್ತಿಯಲ್ಲಿ ಶಾಲೆ ವಿದ್ಯಾರ್ಥಿಗಳಿಗೆ ಮತ್ತೆ ಶಾಲೆ ಅಭಿವೃದ್ಧಿ ಕಾರ್ಯಗಳು ಬಂದ್ರೆ ಯಾವ ರೀತಿ ಎಲ್ಲ ಕೆಲಸಗಳನ್ನ ಮಾಡ್ತೀರಿ? I mean, ಶಾಲೆಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳು, ಕಟ್ಟಡ ಕುಸಿತ ಆಗಿರ್ಬೋದು, ಅವ್ರಿಗೆ ಬೇಕಾದಂತ ಸೌಕರ್ಯಗಳನ್ನ ಯಾವ ರೀತಿ ಎಲ್ಲ ಒದಗಿಸ್ಕೊಡ್ತೀರಿ ಅಂತ?
ಅದೇ ಅಂತ ಸಮಿತಿಯವರಿಗೆ ಭೇಟಿಯಾಗಿ ಅದರಂತೆ ಏನು ಬೇಕು ಮೂಲ ಸೌಕರ್ಯಗಳನ್ನು ನೋಡ್ಕೊಡೋಕೆ ನಮ್ಮ PDO ಅವರಿಗೆ ಹೇಳ್ತೀವಿ. ನಾನು ಹೋಗ್ತೀನಿ ಖುದ್ದಾಗಿ, ಅಲ್ಲಿಂದ HM ಕರ್ಕೊಂಡು ಹೋಗ್ತೀನಿ, BRC ಬಂದು ಹೋಗ್ತೀನಿ, CRPನೂ ಹೋಗ್ತೀನಿ, ಹೋಗಿ BO ಹೋಗ್ತೀನಿ. ಆಮೇಲೆ ಅದೇ ನಂತರ ನಮ್ಮ ಶಾಸಕರಿಗೂ ತಿಳಿಸ್ತೀವಿ. ತಿಳಿಸಿ ಆದಂತ ಅದಕ್ಕೆ ಯಾವ ಇದು ಅಂಗಸಂಸ್ಥೆಗಳು ಇರ್ತವೆ, ಅದರಿಂದ ಅದಕ್ಕೆ ಏನು ಉಪಹಾರ ಸಿಗುತ್ತೆ, ಅದ್ರ ಉಪಯೋಗಕ್ಕೆ ಬರೋಂಥ ಕೆಲಸಗಳೆಲ್ಲ ಇದರಿಂದ ಮಾಡ್ಕೋತೀವಿ.
ಸರ್, ಈಗ ನಾವು ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ಜನರ ಬಗ್ಗೆ ಒಂದಿಷ್ಟು ವಿಚಾರಗಳು ಬಂದ್ರೆ ಯಾವುದೇ ಒಂದು ಶಾಸಕರಾಗಿರ್ಬೋದು, ಯಾವುದೇ ದೊಡ್ಡ ದೊಡ್ಡ ಅಧಿಕಾರಿಗಳ ಹತ್ರ ಹೋಗಲ್ಲ. ಪ್ರಥಮವಾಗಿ ಬರ್ತಕ್ಕಂಥ ಒಂದು ಏನೇ ಸಮಸ್ಯೆಗಳಿದ್ರು, ಏನೇ ಒಂದು ವಿಚಾರ ಇದ್ರು ಗ್ರಾಮ ಪಂಚಾಯತಿ ಸದಸ್ಯರನ್ನ ತಿಳಿಸ್ತಕ್ಕಂಥದ್ದು ಈಗಲೂ ಕೂಡ ಇದೆ. ಸೊ ಇದೇ ಪ್ರಕಾರ ಇಲ್ಲಿನ ಬೇಡಿಕೆಗಳಂತಂದ್ರೆ ಏನು, ಜನರಿಗಿರ್ತಕ್ಕಂಥ ಸಮಸ್ಯೆ ಇತ್ಯಾದಿ ವಿಚಾರಗಳಲ್ಲಿ ಜನರ ಬಗ್ಗೆ ತಾವೇನು ಹೇಳ್ತೀರಿ?
ಅವ್ರ ಕುಂದು ಕೊರತೆ ಇದ್ದೀವಿ ಅಷ್ಟೇ ಮಾಡೋದು ಕೆಲಸ. ಜನರ ಕುಂದು ಕೊರತೆಗಳಂದ್ರೆ ಇವೆ, ಆರೋಗ್ಯ ಮತ್ತು ಶಿಕ್ಷಣ ಮತ್ತು ಅಭಿವೃದ್ಧಿ ಕಾರ್ಯಕ್ರಮಗಳು ಯಾವುದು ಊರಿನ ನೆನೆಗುದಿ ಬಿದ್ದಿವು ಯಾವುದೇ ಆಗಲಿ, ಮತ್ತು ಮೂಲಸೌಕರ್ಯವನ್ನು ನೋಡಿಕೊಂಡು.
ಸರ್, ಈಗ ತಾವು ಯಾವ ರೀತಿ ತಿಳ್ಕೊಂಡಿರೋ ಗೊತ್ತಿಲ್ಲ, ಅಧ್ಯಕ್ಷರ ಅಂದ ತಕ್ಷಣ ಇವತ್ತು ನಮಗೆ ನಮ್ಮ ಗ್ರಾಮ ಪಂಚಾಯತ್ ಸಂಬಂಧಪಟ್ಟಂತ ಒಂದಿಷ್ಟು ಮೂಲಭೂತ ಸೌಕರ್ಯಗಳನ್ನ ಕೊಟ್ಟರೆ ಸಾಕು ಅಂತ ನನ್ನ ನಿಟ್ಟಿನಲ್ಲಿ ಕೆಲವೊಬ್ರು ಇದ್ದಾರೆ. ತಾವು ಯಾವ ರೀತಿ ಎಲ್ಲ ನಿಭಾಯಿಸ್ತೀರಿ? ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಸಮಸ್ಯೆಗಳು ಬಂದಾಗ ಯಾವ ರೀತಿ ತಾವು ಮುಂದಾಳತ್ವ ವಹಿಸ್ತೀರಿ? ಅದನ್ನೆಲ್ಲ ಮಾಡ್ಲೇಬೇಕಂತ ಅನಿವಾರ್ಯತೆನ ತಾವು ಯಾವ ರೀತಿ ಸೃಷ್ಟಿ ಮಾಡ್ಕೋತೀರಿ? ಅನಿವಾರ್ಯತೆನ ಹೇಗೆ, ಅನಿವಾರ್ಯತೆ ಇಲ್ಲದೇ ಕೆಲಸ ಮಾಡ್ಬೇಕಾಗುತ್ತಾ?
ಸಮಸ್ಯೆ ಬಂದಲ್ಲಿ ಪರಿಹಾರ ಕೊಂಡ್ಬೇಕಾಗುತ್ತೆ. ಅದು ಯಾವ್ಯಾವ ಮಾರ್ಗ ಏನೇನು ಅನುಸೂಚಿ ಇರುತ್ತೆ, ಅದ್ರ ಪ್ರಕಾರ ಹೋಗಿ ಸಮಸ್ಯೆ ಬಗೆಹರಿಸ್ಕೊಳ್ಳಬೇಕಾಗುತ್ತೆ. ಅದು ನನ್ನ ಮನೆ ಕೆಲಸ ಅಂತ ತಿಳ್ಕೊಂಡು ಕೆಲಸ ಮಾಡ್ಕೊಡ್ಬೇಕಾಗುತ್ತೆ.
ಅಂದ್ರೆ ಈ ಕ್ಷೇತ್ರದ ಬರುತ್ತೆ ಅಂತ ಒಂದು ಯಾವ್ದು ಕೂಡ ನೋಡಬಾರ್ದ?
ನೋಡೋದಿಲ್ಲ, ತಾರತಮ್ಯ ಯಾವುದಿಲ್ಲ.
ಸರ್, ಆದ್ರೆ ಉತ್ತರ ಕರ್ನಾಟಕ ಭಾಗದ ಗ್ರಾಮ ಪಂಚಾಯತಿಗಳಲ್ಲಿ ಕೆಲವೊಂದಿಷ್ಟು ಚರ್ಚೆಗಳಿದೆ. ಏನಂದ್ರೆ ರಾಜಕೀಯ ತಾರತಮ್ಯ ಕೂಡ ಆಗುತ್ತೆ, ಗ್ರಾಮೀಣ ಭಾಗದ ಅಭಿವೃದ್ಧಿ ಮತ್ತೆ ಈ ಕಡೆ ಜಾಸ್ತಿ ಒತ್ತು ರಾಜಕೀಯಕ್ಕೆ ನೀಡ್ತಾರೆ ಅಂತ ನಾನು ಕೇಳಿದ್ದೀನಿ.
ಅದಕ್ಕೆಲ್ಲ ತಲೆಗೂಡ್ಬಾರ್ದು. ನಮ್ಮೂರಿಗೆ ಯಾವ್ದು ಬೇಕು, ಯಾವ ಸೌಲಭ್ಯ ಬೇಕು, ಯಾವ್ದು ಪರಿಹಾರ ಬೇಕು, ನಮಗೆ ಏನಿಲ್ಲ ಅದು ನೋಡ್ಕೊಂಡು ಅವ್ರಂತ ಕನ್ವಿನ್ಸ್ ಮಾಡಿ ಅವರಿಂದ ನಾವು ಕೆಲಸ ತಗೊಂಡು ಒಂದಿಲ್ಲ ಎರಡು ಸರ್ತಿ ಕೇಳಿ ನಮ್ಮ ಕೆಲಸ ಮಾಡ್ಕೊಂಬೋದೇ ನಮ್ಮ ಮುಖ್ಯ ಗುರಿ. ನಾವು ರಾಜಕೀಯವಾಗಿ ಬಳಸ್ಬಾರ್ದು ನಮ್ಮ ಊರನ್ನು.
ಅಂದ್ರೆ ನಿಮ್ಮ ಔರಾದ ಎಸ್ ಗ್ರಾಮ ಪಂಚಾಯತಿ ವ್ಯಾಪ್ತಿ ಕಾರಂಜಿ ಜಲಾಶಯದಿಂದ ಮುಳುಗಡೆ ಆಗಿರತಕ್ಕಂಥ ಪ್ರದೇಶನೂ ಕೂಡ ಕೆಲವೊಂದಿಷ್ಟಿದೆ. ಇದರಿಂದ ಸಾರ್ವಜನಿಕರು ಯಾವ ರೀತಿ ಸಮಸ್ಯೆಗಳಾಗಿದೆ, ಅದಕ್ಕೆ ಸರ್ಕಾರ ಏನಾದರೂ ಪರಿಹಾರಗಳನ್ನು ನೀಡಿದೆಯಾ, ಪರಿಹಾರಗಳು ಇನ್ನೂ ಕೂಡ ಬೇಕಾಗಿದೆಯಾ, ಯಾವ ರೀತಿ ಇದೆ ಅಂತ ಅನ್ನೋದ್ರ ಬಗ್ಗೆ ಏನು ವಿಶ್ಲೇಷಣೆ ಕೊಡ್ತೀರಾ?
ಇನ್ನು ಕಾರಂಜಿ ಜಲಾಶಯ ಬಗ್ಗೆ ಹೇಳ್ಬೇಕಂದ್ರೆ ತುಂಬಾ ಸಮಸ್ಯೆ ಇದೆ. ಕಾರಂಜಿ ಜಲಾಶಯ ಬಗ್ಗೆ ಹೇಳ್ಬೇಕಂದ್ರೆ ಹೋದಂತ ಎಲ್ಲ ಜಮೀನು ಫಲವತ್ತದ ತನ್ನ ಜಮೀನನ್ನು ಕಳ್ಕೊಂಡಿದ್ರು ಎಲ್ಲರೂ. ಅವರಿಗೆ ಕಾಂಪನ್ಸೇಷನ್ ಬರಲಿಲ್ಲ. ಕೆಲವರು ಬಂದಿದ್ರು, ಅವರು ಸಂಪೂರ್ಣ ಇದಾಗಲಿಲ್ಲ. ಆ 1972ನಲ್ಲಿ ಕೊಟ್ಟಿದ್ದು 1900 ಏನೋ ಇದೆ, ಅದಕ್ಕೆ ಏನು ಫೀಲ್ ಆಫ್ ಆಗ್ತಾ ಇಲ್ಲ ಈಗ. ಈಗ ಕೆಲವರಿಗೆ ಅಲ್ಲಿ 2-3 ಎಕರೆ ಜಮೀನು ಇದ್ದವರಿಗೆ ಅವ್ರ ಜೀವನ ಪೂರ ಸರ್ವನಾಶ ಹೋಗ್ಬಿಟ್ಟಿದೆ. ಅವ್ರ ಕುಟುಂಬ ಎಲ್ಲ ರೋಡಿಗೆ ಬಂದ್ಬಿಟ್ಟಿದೆ. ಅವರಿಗೆಲ್ಲ ಅವ್ರ ಮಕ್ಕಳಿಗೆಲ್ಲ ತುಂಬಾ ತೊಂದರೆ ಆಗ್ತದೆ. ಅವರಿಗೆ ಶೈಕ್ಷಣಿಕ ಆಗಲಿ, ಶಿಕ್ಷಣ ಆಗಲಿ, ಏನೇ ಯಾವುದಕ್ಕೂ ಒಂದು ಸೌಲಭ್ಯ ತಗೋಬೇಕಂದ್ರೆ ಸಮಸ್ಯೆ ಆಗ್ತಾ ಇದೆ. ನೇರ ಸೌಲಭ್ಯಗಳಿಂದ ಸರ್ಕಾರದಿಂದ ಯಾವುದೇ ಸೌಲಭ್ಯ ಕೊಟ್ಟರೆ ಈಗ ಸರ್ಕಾರ ಸೌಲಭ್ಯ ಸರ್ಕಾರಿದಾಗೆ ತಗೋಬೇಕು. ಸರ್ಕಾರಿ ಸ್ಕೂಲ್ದಾಗ ಮಕ್ಕಳು ಓದ್ಸಂಗಿಲ್ಲ ಈಗಿನ ಜನರಿಗೆ. ಅವ್ರು ಹೊರಗೆ ಹೋಗಿ ಓದ್ಬೇಕಂದ್ರೆ ಅವ್ರ ಹತ್ರ ಇಲ್ಲ, ಅವ್ರ ಆರ್ಥಿಕ ಪರಿಸ್ಥಿತಿ ತುಂಬಾ ಹದಗೆಟ್ಟಿದೆ. ಹಂಗಾಗಿ ನಮ್ಮಲ್ಲಿ ಯಾವುದು ಕಾರಂಜಿ ಜಲಾಶಯ ಹೋಗಿದ್ರೆ ಒಂದು ಫ್ಯಾಮಿಲಿನೂ ಸರಿಯಾಗಿ ಎಲ್ಲ ಎಲ್ಲ ಹದಗೆಟ್ಟು ಹೋಗ್ಬಿಟ್ಟಿದೆ. ಸುಮಾರು ನಮ್ಮ ಊರಿಂದ 2400 ಎಕರೆ ಜಮೀನು ಹೋಗ್ಬಿಟ್ಟಿದೆ.
ಅಲ್ಲ, ಏನ್ ಮಾಡ್ಬೇಕಾಗಿದೆ ಹಾಗಿದ್ರೆ?
ಏನ್ ಮಾಡ್ಬೇಕಾಗಿದೆ ಅಂದ್ರೆ ಅದಕ್ಕೆ ಪರಿಹಾರ ಕೊಡಿಸ್ಬೇಕು, ಪರಿಹಾರ ಬೇಕು.
ಸೊ ಪರಿಹಾರ ಬೇಕು ಅಂದ್ರೆ ಮನೆ ಇಲ್ದಂತವ್ರಿಗೆ,
ಮನೆ ಇಲ್ಲಂದ್ರೆ ಮನೆ, ಜಮೀನು ಇಲ್ಲ, ಪರಿಹಾರ ಕೊಟ್ರೆ ಅವ್ರು ಏನೋ ಸಂಪೂರ್ಣತೆ ಏನಾರ ಮಾಡ್ಕೊಳ್ತಾರೆ.
ಸರಿ, ಈ ಮಾತನ್ನ ಹೆಂಗಂತಂದ್ರೆ ಇವತ್ತು ತಾವು ಅಧ್ಯಕ್ಷರಂದ್ರೆ ತಾವು ಪ್ರಮುಖರು, ತಮ್ಮ ಒಂದು ಕಾಳಜಿಯಲ್ಲಿ ಇಂಥ ಒಂದು ಪರಿಹಾರಕ್ಕೋಸ್ಕರ ತಾವೇನಾದ್ರು ಹೋರಾಟಗಳನ್ನ ಮಾಡಿದ್ರ ಅಥವಾ ಹೇಗೆ? ಜಸ್ಟ್ ಅವರವರ ಸಮಸ್ಯೆ ಅವರಿಗೆ ಇರಲಿ ಅಂತ ಅನ್ನೋ ಒಂದು ನಿಟ್ಟಿನಲ್ಲಿ ಗ್ರಾಮೀಣ ಭಾಗದ ವ್ಯವಸ್ಥೆ ಮಾತ್ರ ಅಷ್ಟೇ ನೋಡ್ಕೊಂಡು ಹೋಗ್ತಾ ಇದ್ದಾರೆ?
ಇಲ್ಲ ಇಲ್ಲ, ಹೋರಾಟ ಮಾಡಿದ್ರೆ ಹೋರಾಟದಲ್ಲಿ ಭಾಗವಹಿಸಿದ್ರು ಕೂಡ.
ಸೊ ಓಕೆ, ಏನೆಲ್ಲ ಈ ಒಂದು ವಿಚಾರದಲ್ಲಿ ಬಂದ್ರೆ, ಸೊ ಇನ್ನೂ ಕೂಡ ಸಾಕಷ್ಟು ಡೆವಲಪ್ಮೆಂಟ್ಗಳು ಕೂಡ ಆಗ್ಬೇಕಾಗಿದೆ.
ಹೌದು.
ಆ ಡೆವಲಪ್ಮೆಂಟ್ಗಳ ವಿಚಾರದಲ್ಲಿ ಬಂದ್ರೆ ಇನ್ನು ಏನೆಲ್ಲ ಡೆವಲಪ್ಮೆಂಟ್ಗಳು ಆಗ್ಬೇಕಾಗಿದೆ?
ಇನ್ನೂ ಕೂಡ ಡೆವಲಪ್ಮೆಂಟ್ ಅಂದರೆ ಸ್ವಲ್ಪ ರಸ್ತೆ ವ್ಯವಸ್ಥೆ ಮಾಡ್ಕೋಬೇಕಾಗಿದೆ, ಗ್ರಾಮ ಅಭಿವೃದ್ಧಿ ಮಾಡಬೇಕಾಗಿತ್ತು ಅಂದ್ರೆ. ಮತ್ತೆ ಮೊದಲು ಮುಖ್ಯ ಆದ್ಯತೆಯಲ್ಲಿ ಶಿಕ್ಷಣ ಕೊರತೆ ಬಹಳ ಆಗಿದೆ.
ಶಿಕ್ಷಣ ಕೊರತೆ.
ಶಿಕ್ಷಣದ ಕೊರತೆ. ಎಲ್ಲರೂ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಆಂಗ್ಲ ಮಾಧ್ಯಮ ಓದಿಸ್ಬೇಕಂತೇಳಿ ಎಲ್ಲ ಆಂಗ್ಲ ಮಾಧ್ಯಮ ಕನ್ವರ್ಟೆಡ್ ಸ್ಕೂಲ್ ಹೋಗ್ತಾ ಇದ್ದಾರೆ. ಸರ್ಕಾರಿ ಸ್ಕೂಲ್ನಲ್ಲಿ ಓದ್ತಾ ಇಲ್ಲ ಮಕ್ಕಳು.
ಸರ್, ಹೋಗ್ಲಿ, ನಿಮ್ಮ ಕ್ಷೇತ್ರದ ಶಾಸಕರು ಈ ಕಡೆ ಭಾಗಕ್ಕೆ ಒತ್ತು ಕೊಡ್ತಾ ಇದ್ದಾರಾ ಅಥವಾ ಏನಿಲ್ವಾ?
ನಾವು
ಮೊದಲು ಇವರು ಇದ್ರು, ಬಂಡೆಪ್ಪ ಕಾಶಂಪುರ ಅವರು ಇದ್ರು ಅನ್ಸುತ್ತೆ. ಈಗ ಇವರು ಶೈಲೇಂದ್ರ ಬೆಲ್ದಾಳೆ ಅವರು, ಅವರ ಒಂದು ಒಡನಾಟ ಹೇಗಿದೆ? ಹೇಗೆಲ್ಲ ವ್ಯವಸ್ಥೆ ಮಾಡ್ಕೊಡ್ತಾರೆ? ಇದು ರಾಜಕೀಯ ಅಂತಕ್ಕನ್ನೋದಲ್ಲ, ನಿಮ್ಮ ಭಾಗದ ಜನತೆಗೆ ಏನ್ ವ್ಯವಸ್ಥೆ ಮಾಡ್ಕೊಡ್ತಿದ್ದಾರೆ ಅನ್ನೋದು?
ಒಳ್ಳೆ ವ್ಯವಸ್ಥೆ ಮಾಡ್ಕೊಡ್ತಾ ಇದ್ದಾರೆ. ನಾವು ಸಮಸ್ಯೆ ಏನ್ ಕೇಳಿದ್ರು ಬಗೆಹರಿಸ್ಕೊಡ್ತಾ ಇದ್ದಾರೆ. ಅದರಲ್ಲಿ ನಮ್ದು ಯಾವುದೇ ಕಷ್ಟ ಇದ್ರೂ ಭಾಗವಹಿಸ್ತಾ ಇದ್ದಾರೆ. ಮತ್ತೆ ನಂದು ಮೊನ್ನೆ ಹಾಸ್ಪಿಟಲ್ ಹೇಳಿದಲ್ಲ ನಿಮ್ಗೆ, ಪ್ರಾಥಮಿಕ ಆರೋಗ್ಯ ಕೇಂದ್ರ ಬೇಕಾಗಿದೆ ಅಂದ್ರೆ ಅವರೇ ಬಂದು ಖುದ್ದಾಗಿ ಎಲ್ಲ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಇಂಥವೆಲ್ಲ ಕೆಲಸಕ್ಕೆಲ್ಲ ಇದು ಒತ್ತು ಕೊಡ್ತಾ ಇದ್ದಾರೆ.
ಓಕೆ ಸರ್, ಈಗ ಕೆಲವೊಂದಿಷ್ಟು ಕೇಂದ್ರ ಸರ್ಕಾರದ ಯೋಜನೆ, ಜಲ್ ಜೀವನ್ ಮಿಷನ್ ಯೋಜನೆ ನಿಮ್ಮ ಗ್ರಾಮದಲ್ಲಿ ಯಶಸ್ವಿ ಆಗಿದೆ ಅಥವಾ ಯಾವ ರೀತಿ ಸಮಸ್ಯೆ ಆಗಿದೆ? ಅದರಿಂದ ಏನ್ ಹೇಳಿದ್ರಿ ಜಲ್ ಜೀವನ್ ಮಿಷನ್ ಯೋಜನೆ ಬಗ್ಗೆ?
ಜಲ್ ಜೀವನ್ ಮಿಷನ್ ಬಗ್ಗೆ ಹೇಳಬೇಕಾದ್ರೆ ಪ್ರತಿ ಹಳ್ಳಿನೂ ಯಾವ್ದು ಪಂಚಾಯತ್ನಲ್ಲೂ ನನ್ನ ಅನ್ಕೊಂಡು ನಾನು ತಿರುಗಾಡೋದು ಎರಡು ಮೂರು ಪಂಚಾಯತ್ನಲ್ಲಿ ಹೋಗಿನಿ, ಎಲ್ಲ ತಲೆ ಅಸ್ತವ್ಯವಸ್ಥೆ ಆಗಿದೆ. ಅದು ಅಷ್ಟೇನು ಸಕ್ಸಸ್ ಕಂಡಿಲ್ಲ.
ಸೊ ನಿಮ್ಮ ಒಂದು ಗ್ರಾಮೀಣ ಭಾಗದ ಒಂದು ಜನತೆಯ ವಿಚಾರ ಕೂಡ ಹೇಳಬೇಕಾಗಿದ್ದಲ್ಲಿ ಕಂದಾಯ ಕಟ್ಟತಕ್ಕಂಥ ನಿಟ್ಟಿನಲ್ಲಿ ಯಾವ ರೀತಿ ಸಹಕರಿಸ್ತಾರೆ, ಅದರಿಂದ ಯಾವ ರೀತಿ ಸೌಲಭ್ಯಗಳನ್ನ ಪಡ್ಕೊಳ್ತಾ ಇದ್ದಾರೆ ಕಂದಾಯ ಪಾವತಿಯಲ್ಲಿ?
ಕಂದಾಯ ಅಂದ್ರೆ?
ಟ್ಯಾಕ್ಸ್.
ಯಾವ್ದು ಕಂದಾಯ?
ಸರ್, ಈಗ ನಿಮ್ಮ ಪಂಚಾಯತ್
ಅಲ್ಲಿ ಆಗ್ತಾ ಇದೆ. ಬಟ್ ಇನ್ನೊಂದು ವಿಷಯ ಏನಂತಂದ್ರೆ ಸ್ವಲ್ಪ ಹಳ್ಳಿ ಇದೆ, ಈ ಹಳ್ಳಿಯಲ್ಲಿ ಸ್ವಲ್ಪ ಜನರು ಸುಧಾರಣೆ ಇದ್ದವರು ಕೊಡ್ತಾ ಇದ್ದಾರೆ, ಕಂದಾಯ ಕಟ್ತಾ ಇದ್ದಾರೆ, ಕಂಪಲ್ಸರಿ ಕಂಪಲ್ಸರಿ ಕಟ್ತಾರೆ. ಬಟ್ ಕೆಲವರು ಕಟ್ತಾ ಇಲ್ಲ. ಬಟ್ ಎಲ್ಲ ಹಂಗೆ ಎಂತ ಬೇಡಿಕೆ ಏನು ಇಕ್ಕಿದವರು ಎಲ್ಲರೂ ಕಂದಾಯ ಕಟ್ಟೋರೇ, ಯಾರು ತಿಳುವಳಿಕೆ ಇದ್ದವರೇ ಕೊಡ್ತಾರೆ. ಫಸ್ಟ್ ಏನಾಗಿದೆ ಅಂದ್ರೆ ಮೊದಲು ಕಂದಾಯ ಸರಿಯಾಗಿ ಇದು ಮಾಡಿದ್ದಿಲ್ಲ. ಅದು ಹೆಚ್ಚಿನ ಮೇಲ್ಪಟ್ಟು ಕಾಗಿ ಕಡೆಯಿಂದ ಯಾರು ಸ್ವಲ್ಪ ಅವೇ ಡಿಸ್ಪ್ಯೂಟ್ ಇದೆ, ಬಾಕಿ ಎಲ್ಲ ಕ್ಲಿಯರ್ ಇದೆ ಮಾಡ್ತಾರೆ.
ಓಕೆ ಸರ್, ನಿಮ್ಮ ಪಂಚಾಯತಿ ಜನರಿಗಾಗಿರ್ಬೋದು, ನಮ್ಮ ವೀಕ್ಷಕರಿಗಾಗಿರ್ಬೋದು, ಏನು ಸಂದೇಶ ಕೊಡಕ್ಕೆ ಇಷ್ಟಪಡ್ತೀರ ತಾವು ಅಧ್ಯಕ್ಷರಾಗಿ? ಗ್ರಾಮೀಣ ಭಾಗದ ಅಭಿವೃದ್ಧಿ, ಗ್ರಾಮೀಣ ಭಾಗದ ಸೌಕರ್ಯಗಳಿಗೋಸ್ಕರ ಜನತೆ ಯಾವ ರೀತಿ ಕೆಲಸಗಳನ್ನ ಮಾಡಬೇಕಾಗಿದೆ?
ಕಟ್ಟುನಿಟ್ಟಿನ ಕ್ರಮ ಇರುತ್ತೆ. ಸರ್ಕಾರದ ಆದೇಶ ಪ್ರಕಾರ ಯಾವುದೇ ಒಂದು ಗೈಡ್ಲೈನ್ ಇರುತ್ತೆ ಕೆಲಸ ಮಾಡಬೇಕಾದ್ರೆ. ಅದು ಗೈಡ್ಲೈನ್ ಅವ್ರದ್ದು ಯಾವುದು ಏನು ಬೇಡಿಕೆ ಇತ್ತು, ಆ ಬೇಡಿಕೆ ಪ್ರಕಾರ ಈಡೇರುತ್ತೆ ಸರ್ ಇದ್ರ ಪ್ರಕಾರ. ಬಟ್ ಈಗ ಶೌಚಾಲಯ ಅಂತ ಬಂತು ಅಂದ್ಕೊಳ್ಳಿ, ಶೌಚಾಲಯ ಅಂತ ಬಂದಾಗ ನಮ್ಮಲ್ಲಿ ಚರಂಡಿ ವ್ಯವಸ್ಥೆ ಕರೆಕ್ಟ್ ಇರಬೇಕು. ಮತ್ತೇನಿರುತ್ತೆ, ಹಳ್ಳಿಯಲ್ಲಿ ಸುವ್ಯವಸ್ಥೆ ಕರೆಕ್ಟ್ ಇರಂಗಿಲ್ಲ. ಅವ್ನ ಮನೆ ಕೆಳಗಿರುತ್ತೆ, ಹೊರಗಡೆ ಹೊಡ್ಡಿಗಿರುತ್ತೆ. ಅವ್ನ ಚರಂಡಿ ವ್ಯವಸ್ಥೆ ಮಾಡ್ಬೇಕಾದ್ರೆ, ಅವ್ನ ಪೈಪ್ ಹಾಕ್ಬೇಕಾದ್ರೂ ಆರ್ಥಿಕ ವ್ಯವಸ್ಥೆ ಅವ್ರು ಒಳ್ಳೆ ಇರಂಗಿಲ್ಲ. ಎಲ್ಲ ಪಂಚಾಯತ್ ವ್ಯಾಪ್ತಿಯಲ್ಲಿ ಮಾಡ್ಕೊಡು ಅಂತಾರೆ. ಪಂಚಾಯತ್ ವ್ಯಾಪ್ತಿಯಲ್ಲಿ ಮಾಡೋಕೆ ಆದ್ರಂತ ದುಡ್ಡು ಬರಂಗಿಲ್ಲ, ಅದಕ್ಕೆ ವ್ಯವಸ್ಥೆ ಇರಂಗಿಲ್ಲ. ಅದಕ್ಕೆಲ್ಲ ಸ್ವಲ್ಪ ಅಲ್ಲಿ ಹಾಳಾಗದ ಪರಿಸ್ಥಿತಿ. ಅದಕ್ಕೆ ಹಂಗೆ ಬ್ಯಾಲೆನ್ಸ್ ಮಾಡಬೇಕಾಗಿತ್ತು ಅಂದ್ರೆ ಅವ್ರನ್ನ ಕನ್ವಿನ್ಸ್ ಮಾಡಬೇಕಾಗುತ್ತೆ. ಅದಕ್ಕೆಲ್ಲ ಅವ್ರಿಗೆ ತಿಳುವಳಿಕೆ ಹೇಳಿ ಮಾಡಿಸ್ಬೇಕಾಗುತ್ತೆ.
Okay sir, thanks.
ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ತಾವು ಯಾವ ರೀತಿ ಸಪೋರ್ಟ್ ಆಗಿದ್ರೆ ಅವ್ರು ಯಾವ ರೀತಿ ಕೆಲಸಗಳನ್ನ ಮಾಡ್ತಾ ಇದ್ದಾರೆ?
ಅಧ್ಯಕ್ಷರಿಗೆ ನಾವು ಫುಲ್ ಸಪೋರ್ಟ್ ಮಾಡಿದೆವು. ಏನೇ ಯಾವುದೇ ಗೌರ್ಮೆಂಟ್ ಸೌಲಭ್ಯಗಳು ಬರಲಿ, ಯಾವುದೇ ಕಾಮಗಾರಿ ಬರಲಿ, ನಮ್ಮ ಎಲ್ಲ ಸದಸ್ಯರಿಗೆ ತಗೊಂಡು ಅವರೆಲ್ಲ ಎಲ್ಲ ತಿಳುವಳಿಕೆ ಹೇಳಿ, ಎಲ್ಲ ಬರ್ತಕ್ಕಂಥ ಓಣಿ ಓಣಿ ಯಾವ ಮೆಂಬರ್ ಹರಣಿ ಅವ್ರಿಗೆಲ್ಲರಿಗೂ ಕೆಲಸ ಕೊಡ್ತಿದ್ದಾರೆ. ಅವ್ರಿಂದಂತೂ ನಮಗೇನು ತೊಂದರೆ ಇಲ್ಲ.
ಸೊ ಇವತ್ತು ತಮ್ಮ ಒಂದು ವಾರ್ಡ್ಗಳಲ್ಲಿ ಸಮಸ್ಯೆಗಳು ಬಂದಾಗ ಜನ ಯಾವ ರೀತಿ ಸಹಕರಿಸ್ತಾರೆ, ತಾವು ಯಾವ ರೀತಿ ಕೆಲಸಗಳನ್ನ ಮಾಡ್ಕೊಂಡು ಹೋಗ್ತೀರಿ?
ವಾರ್ಡ್ನಲ್ಲಿ ನಮ್ಮದು 2 ನಂಬರ್ ಬ್ಲಾಕು. ಏನೇ ಸಮಸ್ಯೆ ಇದ್ದರೆ ಜನ ನಮಗೆ ತಿಳಿಸ್ತಾರೆ. ನಾವು ಚೇರ್ಮನ್ ಸಾಹೇಬ್ರಿಗೆ ತಿಳಿಸ್ತೀವಿ. ಚೇರ್ಮನ್ ಸಾಹೇಬ್ರು ಮೀಟಿಂಗ್ ತಗೋತಾರೆ. ತಗೊಂಡು ಇಂಥ ಅಶೋಕರ್ದು ಬ್ಲಾಕ್ ನಂಬರ್ 2ರಲ್ಲಿ ಕೆಲಸ ತೊಂದರೆ ಆಗಿದೆ, ಮಾಡ್ರಪ್ಪ ಅಂತೇಳಿ ಅವ್ರು ನಮಗೆ ಸೌಲಭ್ಯ ಎಲ್ಲ ಕೊಡ್ತಾ ಇರ್ತಾರೆ.
ಸರ್, ಅಭಿವೃದ್ಧಿ ಕಾರ್ಯಗಳಿಗೋಸ್ಕರ ಇವತ್ತು ಒಂದೊಂದು ವಾರ್ಡ್ ಮಾತ್ರ ಸೀಮಿತವಾಗಿ ಅನುದಾನ ವಿಂಗಡಣೆ ಮಾಡ್ಕೊಳ್ತಿರೋ, ಎಲ್ಲಿ ಮೇಜರ್ ಇದೆ ಅಲ್ಲಿ ಕೆಲಸಗಳನ್ನ ಪ್ರಾಮುಖ್ಯತೆ ಕೊಡ್ತಿರೋ ಹೇಗೆ?
ಇಲ್ಲ ಸರ್, ವಾರ್ಡ್ ಅನ್ನೋದಿಲ್ಲ. ಎಲ್ಲಿ ಮೇಜರ್ ಕೆಲಸ ಇರ್ತದೆ, ಅರ್ಜೆಂಟ್ ಇರ್ತದೋ ಅಲ್ಲಿ ನಮ್ಮ ಚೇರ್ಮನ್ ಸಾಹೇಬ್ರು ಹೇಳ್ಬಿಡ್ತಾರೆ, ಇಷ್ಟು ಈ ವಾರ್ಡಿನಲ್ಲಿ ಬಹಳ ತೊಂದರೆ ಇದೀನಿ, ಮಾಡಿಬಿಡ್ರಿ ಅಂತ ಹೇಳ್ತಾರೆ ಸರ್. ಆಯ್ತು ಯಾಕಲ್ಲ ಅಂತ ನಾವು ಚೇರ್ಮನ್ ಸಾಹೇಬ್ರ ಸಹಕಾರದಿಂದ ನಾವೆಲ್ಲ ಮೆಂಬರ್ ಎಲ್ಲ ಕೂಡಿ ಏನಂದ್ರೆ ಕೆಲಸ ಮಾಡ್ತಾ ಇದ್ದೇವೆ ಸರ್.
ಓಕೆ ಸರ್, ತಮ್ಮ ಪರಿಚಯ?
ಅಶೋಕ್ ಸಣ್ಣಪ್ಪ ಕಲ್ಲಪ್ಪ ಗುಪ್ತಾ ನನ್ನ ಪರಿಚಯ, ಗ್ರಾಮ ಪಂಚಾಯತ್ ಮೆಂಬರ್.
ಓಕೆ.
ಔರದ ಎಸ್.